ಅವ್ರ ಆತರ ಹೇಳ್ಕೊಂಡ್ ಕೂತಿದ್ರೆ ಇವತ್ತೆಲ್ಲ ತೀರ್ಮಾನ ಆಗಲ್ಲ ಸ್ವಲ್ಪ ಜಾಸ್ತಿ ಕೊಡೋಣ ಅಂತ ಹೇಳ್ದೆ ಅದಕ್ಕೆ ಅರವತ್ತೈದು ಲಕ್ಷ ಕೊಡಿ ಅರವತ್ ಲಕ್ಷ ಕೊಡಿ ಅಂದ್ರೆ ಕೂತಿರಿ ನನ್ಗೆ ಏನ್ ಬೇಕು ನಿಮ್ ಜೀವಿತ ಕಾಲದಲ್ಲಿ ನೀವು ತಗೊಳಲ್ಲ ಅಲ್ಲ ನಿಮ್ ಜೀವಿತ ಕಾಲದಲ್ಲಿ ತಗೊಳ್ಳೋದಿಲ್ಲ ಅಂದೆ ಆಮೇಲೆ ನಾ ತಗೊಂಡೇನ್ ಉಪಯೋಗ ಅದಕ್ಕೆ ಬೇಡ ಬಿಡಿ ತೀರ್ಮಾನ ಸೆಟಲ್ಮೆಂಟ್ ಬೇಡ ವಾಟ್ ಇಸ್ ಅಮೌಂಟ್ ದಟ್ ಯು ಆರ್ ಆಫರಿಂಗ್ ಫಾರ್ ತ್ರೀ ಸಿಕ್ಸ್ಟಿ ಸೇಮ್ ಥಿಂಗ್ ಆಗಲ್ಲ ಬಿಡಿ ಯು ಆರ್ಗ್ಯೂ ದ ಮ್ಯಾಟರ್ ಬೆಟರ್ ನೋ ಅದ ಅವ್ರ ನೀವು ಅಷ್ಟೇ ಕೊಡ್ತೀವಿ ಅಂದ್ರೆ ಅವ್ರಿಗೂ ಇಷ್ಟೇ ಕೊಡ್ತೀವಿ ಅವರು ಅದನ್ನ ಪೇಪರ್ ಡಿಗ್ರಿ ಇಟ್ಕೊಂಡು ಹಿಂಗ್ ಕೂತಿರ್ಲಿ ದಿನಾಗ್ಲೂ ಅಷ್ಟನ್ನ ಕುಂಕ್ ಹಾಕೊಂಡು ಈ ಜನ್ಮಕ್ ಇವೆಲ್ಲ ತೀರ್ಮಾನ ಆಗತ್ತ ಸತ್ಯರಾಜ್ ಈ ಜನ್ಮಕ್ ತೀರ್ಮಾನ ಆಗತ್ತೆ ಅನ್ರಿ ಹರಿಪ್ರಸಾದ್ ಅವ್ರೆ ಆಯ್ತಪ್ಪ ಅವ್ರ ಪ್ರಕಾರನೇ ತಗೋತಾ ಇರಿ ಡಿಗ್ರಿ ಇಟ್ಕೊಂಡ್ ಏನ್ ಮಾಡಿದ್ರಿ ಇಷ್ಟ ದಿನ ನೀವು ಎರಡ್ ಸಾವಿರದ ಒಂಬತ್ತು ಎರಡ್ ಸಾವಿರದ ಒಂಬತ್ತು ಡಿಗ್ರಿ ಅಲ್ವಾ ಹದಿನಾಲ್ಕು ವರ್ಷ ಕಳೀತಲ್ಲ ಏನ್ ಬಂತು ನಿಮ್ಗೆ ಲಾಭ ಅದೇ ಇದೆ ಇನ್ನು ಆಗ್ತಾನೇ ಇರುತ್ತೆ ನಿಮ್ ಅದನ್ನೇ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ರಾಜಿ ಬೇಕು ಅಂತಂದ್ರೆ ನೀವು ಅವ್ರ ಏನೋ ಒಂದ್ ಫಿಗರ್ ಹೇಳ್ತಾರೆ ಅದನ್ನ ಮಾಡಿ ಬೇಡ ಅಂತಂದ್ರೆ ಕೋರ್ಟ್ ಇಂದ ಪಡ್ಕೊಳ್ಳಿ ನಾವೇನ್ ಬೇಡ ಅಂತ ಹೇಳ್ತಾ ಇಲ್ಲ ಕೋರ್ಟ್ ಇಂದ ಪಡ್ಕೊಳ್ಳಿ ಸಮಯ ಆಗುತ್ತೆ ಸಮಯ ಕಾಯುತ್ತಿಕ್ ನಿಮ್ಗೆ ಪುರ್ಸೊತ್ತಿದೆ ನಿಮ್ ಜೀವಮಾನದಲ್ಲಿ ಇನ್ನೂ ಆಯುಷ್ಯ ಇದೆ ಅಂದ್ರೆ ಮಾಡಿ ನಂದ ಪ್ರಾಪರ್ಟಿ ನಾನಾ ದುಡ್ಡು ಕೊಡೋನು ಅಲ್ಲಪ್ಪ ನಂದ ಪ್ರಾಪರ್ಟಿ ನಾನಾ ದುಡ್ಡು ಕೊಡೋದು ಅಲ್ವಲ್ಲ ಅವ್ರು ಕೊಡ್ಬೇಕು ನೀವು ಇಸ್ಕೋಬೇಕು ಅವ್ರೇನೋ ಕೊಡ್ತೀನಿ ಅಂತ ಹೇಳ್ತಾರೆ ಅದ್ ನೋಡಿ ನಿಮ್ಗೆ ಒಪ್ಪಿಗೆ ಇದ್ರೆ ಮಾಡಿ ಇಲ್ಲದೆ ಹೋದ್ರೆ ಜನ್ವರಿಗೆ ಹಾಕ್ತೀನಿ ಆಮೇಲೆ ಬೇರೆ ಅವ್ರ ಹತ್ರ ನೋಡಿ ಹಾಕ್ಬಿಡ್ಲ ಜನವರಿಗೆ ಏನ್ ಮಿಸ್ಟರ್ ಹರಿಪ್ರಸಾದ್ ಆಲ್ ರೈಟ್ Settlement failed. Post the matter in January. I will not. In other product. None in January 2024. Paper book, sir. Paper book, don't Paper book contains something new other than what is there on record. Bidi. ಪೇಪರ್ ಬುಕ್ ಇಸ್ ಓನ್ಲಿ ಫೆಸಿಲಿಟೇಟಿಂಗ್ ದಿ ಪಾರ್ಟಿ ಡಾಕ್ಯುಮೆಂಟ್ಸ್ ಈಸಿಲಿ ಓಡಿ ಅದೇನು ನೋಡೋಣ ವಾಟ್ ಈಸ್ ದಟ್ ಮ್ಯಾಟರ್ ಪಾರ್ಟಿ ಎರಡ್ ಸಾವಿರದ ಆರಲ್ಲಿ ಅವ್ರೊಂದು ಧಾವ ಹಾಕಿದ್ದಾರೆ ಅದು ವಜಾ ಆಗಿದೆ ಆಯ್ತಲ್ಲ ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರು ಹದಿನಾರು ವರ್ಷ ಕಳೀತು ಇನ್ನೂ ಹುಷಾರಿಲ್ಲ ನಮ್ಮ ಲಾಯರ್ಗೆ ಹುಷಾರಿಲ್ಲ ಅದು ಇದೊಂದು ಯಾವ ಕಾಲಕ್ಕೆ ತೀರ್ಮಾನ ಆಗ್ಬೇಕು

ಯಾರಿಗೆ ಯಾರಿಗೆ ಕಾಪಿ ಸರ್ವ್ ಮಾಡಿದ್ರಿ ಮಾಡ್ಕೊಂಬನ್ನಿ ಅದಕ್ಕೆಲ್ಲ ಟೈಮ್ ಕೊಡೋ ಪದ್ಧತಿ ಇಲ್ಲ ಮಾಡಿಲ್ಲ ಅಂದ್ರೆ ವಜಾ ಮಾಡಿರ್ತೀನಿ ಅಪಿಲ್ ನಿಧಾನಕ್ಕೆ ಮಾಡಿ ತಮ್ಗೆ ಹೇಳೋದು ಗೊತ್ತಾಗುತ್ತೋ ಇಲ್ಲೋ ಯು ಸೆಂಡ್ ದ ಕಾಪಿ ಇಫ್ ಇಸ್ ಅವೈಲೇಬಲ್ ವೆಲ್ ಅಂಡ್ ಗುಡ್ ಸುಮನ್ ಆಫೀಸ್ನವ್ರು ಬೇಕಾದಷ್ಟು ಜನ ಇರ್ತಾರೆ ನೋಡಿ ಇಲ್ಲೇ ಇದಾರೆ ಒಡಿ ಕಾಪಿ ಕೂತಿದ್ದಿರಿ আরাಮವಾಗಿ ಅದೇನಾದರೂ ತೋರ್ಸಿಕೊಳ್ಳಿ ನೀವು ನೋಡಿಕೊಳ್ಳಿ ಇಲ್ಲಿ ಕಾಪಿ ಜರಿ ಮಾಡಿದರಾ ಕಾಪಿ ಆಫ್ ದಿ ಅಮೆಂಡೆಡ್ ಅಪೀಲ್ ಮೆಮೊ ಸರೌಡ ಆನ್ ದಿ ಕೌನ್ಸಿಲ್ ಫಾರ್ ರೆಸ್ಪಾಂಡೆಂಟ್ ಅಮೆಂಡಮೆಂಟ್ ಕೆರಿಡ್ ಔಟ್ ಅಮೆಂಡೆಡ್ ಅಪೀಲ್ ಮೆಮೊ ಫೈಲ್ಡ್ ಕೌನ್ಸಿಲ್ ಫಾರ್ ಅಪೆಲೆಂಟ್ ಸಿಕ್ಸ್ ಟೈಮ್ ಟು ಅಡ್ರೆಸ್ ದಿ ಆರ್ಗ್ಯುಮೆಂಟ್ಸ್ ಅಜೆಂಟ್ 2 ಯಶ್ ಕುಮಾರ್ यस मिस्टर नो योर का पासवर्ड इनेला इग आर्गुमेंट अस्टेनने आ मारले एन मारबेक आवर पार्टिसिपेंट सॉरी नो सेटलमेंट आफ्टर ऑल दिस डेज व्हाट सेटलमेंट इन अ डिस्मिस सूट व्हाट सेटलमेंट इन अ डिस्मिस सूट सर No, it was a, with specific instructions that it was listed for today now from yesterday that you would go on with the matter. There are six matters, eight matters. Where is Mr. Sampath Kumar? Ah, yes, he is here. You have to argue the matter. It has not been argued. Your case is dismissed, which you have filed in the year 2006. Sixteen years elapsed. Nothing has moved. I am dismissing your case. No, you argue, Mr. It's, it's for that purpose. Where is the question of uh, passing over now? Because yesterday, it was listed from yesterday to today. You have to address the arguments. That's all. Go on. Tell me the cases. Argue no? Argue. Come on. ಇಲ್ಲ ಅಂದ್ರೆ ಏನ್ ಮಾಡ್ಬೇಕು ಡಿಸ್ಮಿಸ್ ಮಾಡೋದಷ್ಟೇ ಎಲ್ಲ ಹೇಳಾಗಿದೆ ಹೇಳಿದೇವ್ರೆ ಕೊಟ್ಟಿದೆ ನಿನ್ನೆಯಿಂದ ಕೊಟ್ಟಿದೆ ಇವಾಗ ಆರ್ಗ್ಯುಮೆಂಟ್ ಮಾಡ್ಬೇಕು ಅಷ್ಟೇನೆ ಕೇಸ್ ರೀಚ್ ಆಗಿದೆ ಆರ್ಗ್ಯುಮೆಂಟ್ ಮಾಡಿ ಐ ಕಾಂಟ್ ಹೆಲ್ಪ್ ಇಟ್ ನೋ ನೋ ಸರ್ ಪ್ಲೀಸ್ ಅಂಡರ್ಸ್ಟ್ಯಾಂಡ್ ಮ್ಯಾಟರ್ ಇಸ್ ಅಡ್ಜಂಟ್ ಫ್ರಮ್ ಎಸ್ಟರ್ ಎಸ್ಟರ್ಡೇ ಟು ಟುಡೇ ನೋ ಮೋರ್ ಟು ಆರ್ಗ್ಯೂ ದಿ ಮ್ಯಾಟರ್ ಕಮೆಂಟ್ಸ್ ದಿ ಆಗ್ಯುಮೆಂಟ್ ಲೆಟ್ ದಿ ಸೀನಿಯರ್ ಜಾಯಿನ್ ಇನ್ ದಿ ಟೂ ತರ್ಟಿ Let him join at 2.30, commence the argument. Tell me the facts. Let us see what the case is. Take out the file. Read it. Which are the suits and which are the appeals and the relief. No, no, don't say all that. Give me the suit number, appeal and the relief. We are now concerned with RFA 1520, which is the suit of which the 1520 arises. ये बढ़िया माकाडेदन तगोन करेक्ट इट इज सूट फॉर बैर जंक्शन हम डिसमिस्ड डिसमिस्ड ऑन व्हाट ग्राउंड फेल्ड टू प्रूव दैट यू आर इन लॉफुल पजेशन दिस सूट प्रॉपर्टी करेक्ट नो सूट प्रॉपर्टी इज दी Site number 38. Uh, where is the layout plan? Where is the layout plan? then now do you say that it is site number 38 admittedly it's an agriculture land who permitted you to make it as a house site <coughs> who permitted the owner of the agriculture land to make it as a residential site there was no permission from anybody so unauthorized layout right in respect of unauthorized layout you have purchased the revenue site ಸೈಟ್ ನಂಬರ್ ತರ್ಟಿ ಏಟ್ ವೇರಿ ಇಟ್ ಇಸ್ ಲೊಕೇಟೆಡ್ ಇನ್ ದಿ ಎಂಟೈರ್ ಏರಿಯಾ ಲೊಕೆಟಿವರ್ ಏನು ಯಾವ ಗೊಲ್ಲಳೆನಾರು ಇರಲಿ ಇವ್ರೇ ಲೊಟ್ಟೆನಾರು ಇರಲಿ ಗೊಲ್ಲಳ್ಳನಾರು ಇರಲಿ ಎಲ್ಲಿದೆ ಅಂತ ಕೇಳ್ತಾ ಇದ್ದೀನಿ ಸೈಟ್ ನಂಬರ್ ಮೂವತ್ತೆಂಟು read the sealed it no your sealed it is at exhibit p1 read it huh? रीड नो हम्म हम्म डिस्क्रिप्शन ऑफ़ द प्रॉपर्टी ये ली बिटनेस्ट एस फॉलोस प्रॉपर्टी बिलांग टू नंगनाय कम्मा She sold in favor of Narsimaya. Narsimaya was poisoned. He sold the property in favor of Tirupatappa. Tirupatappa sold western portion of the site, executed the sale deed in his favor, retained some portion for himself. Where the division? What portion was remained? What portion was there in the revenue records? Which are the sale deeds that are executed by Tirupatappa? How many sale deeds? After selling the portions that has been sold, what was the remaining property that Tirupatapa had? And where are the those properties? And where are the revenue entries? Showing that you know these are the sites sold because the entire area in Sarah number three bar three was an agriculture land. And this sale it is is of the year 2004. In the year 2004, the property had come under the jurisdiction of the Bangalore Mahanagara Palike. There was no question of anybody granting you permission for formation of the house sites. And how is your property being registered by the sub registrar? By taking off money, is it? ಹೆಂಗ್ರಿ ಸೇಲ್ ಮಾಡಿದ್ರು ಹಂಗೇನಾ ಅಡ್ಜಸ್ಟ್ಮೆಂಟಾ ಮತ್ತಿಷ್ಟೆಲ್ಲ ಮಾಡಿದಿರಲ್ಲ ಕಂಪ್ಯೂಟ್ರು ಏನೇನು ಡಾಕ್ಯುಮೆಂಟ್ಸ್ ಕೊಡಬೇಕಾಗಿತ್ತು ಅವತ್ತು ಲೇಔಟ್ ಪ್ಲ್ಯಾನ್ ಕೊಡಬೇಕು ಅಲ್ವಾ ಎಲ್ಲಿದೆ ಲೇಔಟ್ ಪ್ಲ್ಯಾನು ಸೇಲ್ಡೇಟ್ ಬರ್ಕೊಡ್ವಾಗ್ಲೇ ಕೊಡಬೇಕಲ್ಲ ವಿಲೇಜ್ ಪಂಚಾಯತಿ ಖಾತಾ ನೂರ ಒಂಬತ್ತು ಅಂತೀರಿ ಎರಡು ಸಾವಿರದ ನಾಲ್ಕರಲ್ಲಿ ವಿಲೇಜ್ ಪಂಚಾಯತಿ ಖಾತಕ್ಕೆ ಬೆಲೆ ಇತ್ತು ಏನ್ ಬೆಲೆ ಇತ್ತು ಇವ್ರೆನ್ ಇಟ್ ಆಸ್ ಕಮಾಂಡರ್ ದಿ ಜುರಿಸ್ಟಿಕ್ಷನ್ ಆಫ್ ದಿ ಬೆಂಗ್ಳೂರ್ ಮಹಾನಗರ ದಿ ರಿಪರ್ಟಿ ಆನ್ ದಿ ಬೇಸ್ ಆಫ್ ವಿಲೇಜ್ ಪಂಚಾಯತ್ ಖಾತ ಗಾನ್ ತೀಮ್ ನಿನ್ ಕೇಸ್ ಎಕ್ಕೊಟ್ಟೋಗಿದೆ ಜೀವ ಇಲ್ಲ ಅದಕ್ಕೆ ಏನಾದ್ರು ಮಾಡ್ಕೊಳ್ಳೋದಾದ್ರೆ ಅವ್ರಿ ಹತ್ರ ಮಾಡ್ಕೊಳ್ಳಪ್ಪ ಅಂತ ಹೇಳ್ಬಿಟ್ಟು ಎರಡೂವರೆ ಕರ್ಕೊಂಬನ್ನಿ ಅವ್ರಿಗ ಅರ್ಥ ಆಗ್ಲಿ ಅಂತ ಹೇಳಿದೀನಿ ಎಲ್ಲ ಮೋಸ ಆಗಿರೋದು ಅದನ್ನ ಸರಿಪಡಿಸ್ಕೊಳ್ಳಿ ವಿಷ ಕುಡಿದ್ಬಿಟ್ಟು ಜೀವ ಕೊಡಿ ಅಂದ್ರೆ ಯಾರು ಕೊಡ್ತಾರೆ ಓಕೆ ಅದೇನ್ ಹೇಳ್ತಿರೋ ಹೇಳಿ ಯು ಅಂಡರ್ಸ್ಟ್ಯಾಂಡ್ ದಟ್ ಯು ಕ್ಯಾನ್ ಸೆಲ್ ದಿ ಪ್ರಾಪರ್ಟಿ ಇನ್ ದಟ್ ಫ್ಯಾಷನ್ ನೋ ಟೈಟಲ್ ಹಾಸ್ ಬಿನ್ ಕನ್ವೇಡ್ ಅಂಡರ್ ದಟ್ ಬೇಸ್ಡ್ ಆನ್ ದಿ ವಿಲೇಜ್ ಪಂಚಾಯತ್ ಖಾತ ಇನ್ ದಿ ಇಯರ್ ಟೂ ತೌಸಂಡ್ ಫೋರ್ ಸಬ್ ರಿಜಿಸ್ಟ್ರಾರ್ಗೆ ಕಣ್ಣಿರ್ಲಿಲ್ವಾ ಅವತ್ತು ರಿಜಿಸ್ಟರ್ ಮಾಡುವಾಗ కన్నీర్లిల్వేన్ీ అర్థ ఐతల్ మే దొడ్డు డాక్యుమెంట్ అంత తిట్టస్ యువర్ బేసీ గూ ల్యావ్ టు థ్యాంక్ యువర్ స్టార్ దర్థాగ్లీ అదా ಏನ್ ಮಾಡ್ತಾರೋ ಹೋಗಿ ತಿರುಪ್ತಪ್ಪ ಸತ್ತೋಗಿದ್ದಾನೆ ಅವ್ನ ಮಕ್ಳಿದ್ದಾರೆ ನಿಮ್ ಇಂಡಮಿ ಕ್ಲಾಸ್ ಇದೆ ಇನ್ನೇನಾದ್ರೂ ಪ್ರಾಪರ್ಟಿ ಇದ್ರೆ ಅದ್ರ ಮೇಲೆ ಪ್ರೊಸೀಡ್ ಹಾಕೊಳ್ಳಿ ಎಲ್ಲ ಸೇಲ್ಡಿಡ್ ಹಂಗೆ ಇದೆ ಅದಕ್ಕೆ ಹೇಳಿದ್ದು ಎಷ್ಟೊತ್ತು ಓಡಾಡಿದ್ರು ಅಷ್ಟೊತ್ತನೆ ಈಗಾಗ್ಲೇ ಹೋಗಿರೋ ಟ್ರೈನಿಗೆ ನೀವು ಟಿಕೆಟ್ ತಗೊಂಡ್ಬಿಟ್ಟು ಅದು ಬರುತ್ತೆ ಅಂತ ಕಾಯ್ತಾ ಕೂತಿದ್ದೀರಿ ಎಲ್ಲಿ ಬರುತ್ತದು ಟೆಲ್ ದಿ ಕ್ಲೈಂಟ್ಸ್ ನೋ ದಟ್ ದಿಸ್ ಇಸ್ ದಿ ಪೊಸಿಷನ್ ಲೆಟ್ ದೆಮ್ ವರ್ಕ್ಔಟ್ ಸಮ್ ಅದರ್ ರೆಮಿಡಿ ಇಫ್ ಪಾಸಿಬಲ್ ಅವ್ರಿಗೇಳಿ ಏನ್ ಬೇಕು ಅಲ್ಲೂ ಸುಮ್ಮನೆ ಇದೆಲ್ಲ ಉಪಯೋಗ ಇಲ್ಲ ಇವೆಲ್ಲ ಉಪಯೋಗ ಇಲ್ಲ ಮಿಸ್ಟರ್ ಇವ್ರೇ ವಾಟ್ಸ್ ಯುವರ್ ನೇಮ್ ದೇವಯ್ಯ ಇಟ್ಸ್ ನಾಟ್ ಗೋಯಿಂಗ್ ಟು ವರ್ಕ್ ಇವೆಲ್ಲ ನನ್ನ ಹತ್ರ ಸ್ಪೆಷಲ್ ಆರ್ಡರ್ಸ್ ಅಂತ ಬಂದ್ಬಿಟ್ಟಿದೆ ನನ್ಗೆ ಯಾಕೆ ಬೇಕಾಗಿತ್ತು ಇದೆಲ್ಲ ಅಲ್ ರೈಟ್ ಎಲ್ಲ ಮುಗಿತಲ್ಲಮ್ಮ ವೀಲ್ ಕಮ್ಯಾಕ್ ಅಟ್ ಒನ್